ನಮ್ಮ ಬೆಂಗಳೂರಲ್ಲಿ ಬಂದು ನಮ್ಮ ವ್ಯಕ್ತಿಯಲ್ಲಿ ಕೊಟ್ಟಿದ್ದಾರೆ ಅವ್ರಿಗೂ ಸಹ ನಮ್ಮ ಪರವಾಗಿ ಭೀಮ ಸೌಲಭ್ಯವನ್ನು ಈಗಾಗಲೇ ನಮ್ಮ ಹೆಂಗರು ಮತ್ತೆ ನಮ್ಮ ಅಲ್ಪಸಂಖ್ಯಾತರ ಮುಖಂಡರಾದಂತ ಇವರು ಮಾತಾಡಿದ್ರು ಅದ ಭಾಗ ಏನು ಇವತ್ತು ತಾಲೂಕಲ್ಲಿ ತಾಲೂಕು ಆಡಳಿತ ಮತ್ತೆ ಜಿಲ್ಲಾ ಆಡಳಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಏನು ವಿರೋಧ ಮಾಡ್ತಾ ಇದೆ ಕಾನೂನಿತ್ಮತವಾಗಿ ಪರ್ಮಿಷನ್ ತಗೋಬೇಕಾಗಿತ್ತು ಕಾನೂನಲ್ಲಿರ್ತಕ್ಕಂಥ ಹುಡುಕುಗಳಿಗೆ ಈ ರೀತಿ ಆಗಿದೆ ಹಾಗಾಗಿ ನಾವು ಅಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾನ ಈ ದೇಶದಲ್ಲಿರ್ತಕ್ಕಂಥ ಒಂದು ಕಾನೂನನ್ನ ಗೌರವ ಮಾಡುವಂತ ಜವಾಬ್ದಾರಿ ನಮ್ಮೆಲ್ರಿಗೂ ಸಹ ಇದೆ ನೀವು ನೀವೇನ್ ಯಾವ ರೀತಿ ಮಾಡ್ಬೇಕು ಅನ್ಕೊಂಡಿದೀರೋ ಇದುವರೆಗೂ ಯಾವುದೇ ಒಬ್ಬ ತಾಲೂಕು ಆಡಳಿತದ ಪರವಾಗಿ ಜಿಲ್ಲಾ ಆಡಳಿತ ಪರವಾಗಿ ಆಗಲಿ ತಾವು ಬಂದು ನಮ್ಗೆ ಯಾರಿಗೂ ಸಹ ಈ ರೀತಿ ನಡ್ಕೋಬೇಕು ಈ ರೀತಿ ಮಾಡಬೇಕಂತ ನೀವು ಯಾರು ಹೇಳಿಲ್ಲ ಯಾಕೆ ನೀವು ಈ ರೀತಿ ಹೇಳಿಲ್ಲ ಅಂತ ಹೇಳಿದ್ರೆ ಬಿಒ ಆಫೀಸ್ ಜಾಗದಲ್ಲಿ ಏನಿದೆ ಇವತ್ತು ಸರ್ಕಾರಿ ಶಾಲಾ ಇದೆ ಮೂರು ಎಕರೆ ಹತ್ತು ಗುಂಟೆ ಜಾಗ ಮೂರು ಎಕರೆ ಹತ್ತು ಗುಂಟೆ ಜಾಗ ಸರ್ಕಾರ ಎಂಬುದು ಆ ಸರ್ಕಾರಿ ಜಾಗದಲ್ಲಿ ಒಂದು ಶಾಲೆಯನ್ನ ಸಹ ನಿರ್ಮಾಣ ಮಾಡಿದೆ ಸರ್ಕಾರನೇ ಆ ಶಾಲೆಯನ್ನು ನಿರ್ಮಾಣ ಮಾಡಿರೋದು ಅದರಲ್ಲಿ ಎರಡನೇ ಮಾತೆ ಇಲ್ಲ ಆದರೆ ನಿಮಗೇನಾದ್ರೂ ಸರ್ಕಾರಕ್ಕೆ ತಾಲೂಕು ಆಡಳಿತಕ್ಕೆ ಜಿಲ್ಲಾ ಆಡಳಿತಕ್ಕೆ ನಿಮಗೆ ತಾಕತ್ತಿದ್ರೆ ಅಲ್ಲಿ ಕರ್ನಾಟಕ ಬ್ಯಾಂಕ್ ಇದೆಯಲ್ವಾ ಅದೇ ಮೂರು ಎಕರೆ ಹತ್ತು ಗುಂಟೆ ಜಾಗ ಅಲ್ಲಿ ಕನ್ನಡ ಬ್ಯಾಂಕ್ ಇದೆಯಲ್ಲ ಯಾರದನ್ನು ಸ್ಥಾಪನೆ ಮಾಡಿರೋದು ಅಲ್ಲಿ ನಲವತ್ತ ಐದು ಮಳಿಗೆಗಳು ಸ್ಥಾಪನೆ ಮಾಡಿದಾರಲ್ವಾ ಮೂರು ಎಕರೆ ಹತ್ತು ಕುಂಟೆ ಜಾಗೆಯಲ್ಲಿ ಯಾರಲ್ಲಿ ಕಟ್ಟಿರ್ತಕ್ಕಂಥದ್ದು ಮೊದಲು ನಿಮ್ಗೆ ತಾಕತ್ತಿದ್ರೆ ಅನಾಧಿಕೃತವಾಗಿ ಅವರ ಅಪ್ಪನ ಆಸ್ತಿ ಹೆಂಗೆ ಕಟ್ಟಿದಾರಲ್ವಾ ಅದನ್ನ ತೆಲುಗುಗೊಳಿಸುವಂತ ಶಕ್ತಿ ನಿಮ್ಗಿದೆಯಾ ಇವತ್ತು ಮತ ನವೀನ್ ಅವ್ರು ಗೊತ್ತಿಲ್ಲ ಮೂರು ಎಕರೆ ಹತ್ತು ಕುಂಟೆ ಜಾಗದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಮಲೇಶ್ನವ್ರೆ ಎಲ್ಲ ಸರ್ಕಾರಿ ಶಾಲೆಗಳನ್ನು ಮುಚ್ಚು ಅಂತ ಅನ್ಸಕ್ ಬರ್ತಾ ಇದೆ ಸರ್ಕಾರಿ ಶಾಲೆ ಆ ಸರ್ಕಾರಿ ಶಾಲೆಗಳನ್ನ ದತ್ತಕ್ಕೆ ತಗೊಂಡು ಒಂದು ಕೋಟಿ ಒಂದೂವರೆ ಕೋಟಿ ವೆಚ್ಚದಲ್ಲಿ ಯಾವುದೇ ಪ್ರೈವೇಟ್ ಸ್ಕೂಲ್ಗಿಂತ ಸಹ ನಿಗಲಾದಂತ ರೀತಿಯಲ್ಲಿ ವಿನ್ಯಾಸ ಮಾಡಿದ್ದಾರೆ ಆ ವಿನ್ಯಾಸ ಮಾಡಿರ್ತಕ್ಕಂಥದ್ದು ಅವ್ರೊಬ್ಬರೇ ಹೋಗಿ ಯಾರಿಗೂ ಪರ್ಮಿಷನ್ ತಗೊಳ್ತೀರಾ ಸರ್ಕಾರದಲ್ಲಿ ಅನುಮತಿ ತಗೊಳ್ತೀರಾ ಒಬ್ಬ ಏನಾದ್ರು ಅಭಿವೃದ್ಧಿ ಮಾಡಿದಾರ ಸರ್ಕಾರದ ನಿಯಮ ಪ್ರಕಾರ ಅಲ್ಲಿ ಶಾಲೆ ಅಭಿವೃದ್ಧಿ ಮಾಡಿದ್ದಾರೆ ಆದ್ರೆ ಆವಾಗ ದುರಂತ ಅವಾಗ ದುರಂತ ಮಾನ್ಯ ಈಗಿನ ಸಚಿವರು ಶಾಸಕ ಆ ಶಾಲೆ ಅಭಿವೃದ್ಧಿ ಮಾಡಲಿಕ್ಕೆ ಪರ್ಮಿಷನ್ ಕೊಡಿಸ್ತಾ ಇರ್ಲಿಲ್ಲ ಯಾಕೆ ಅಂದ್ರೆ ಶಾಲೆಯನ್ನ ಮುಚ್ಚುವಂತ ಹುನ್ನಾರರು ಇವತ್ತು ಸಹ ನಡೀತಾ ಇದೆ ಸೂಕ್ಷ್ಮವಾಗಿ ಗಮನಿಸಬೇಕು ಪಾತ್ರಮ ಮಾಧ್ಯಮದವರು ಏನು ಮೂರು ತಿಂಗಳ ಹಿಂದ್ಗಡೆ ಆ ಶಾಲೆಯಲ್ಲಿ ನೂರ ಅರವತ್ತು ಜನ ವಿದ್ಯಾರ್ಥಿಗಳಿದ್ರು ಇವತ್ತು ಹೋಗಿ ನೀವು ನೋಡಿ ನಲವತ್ತೆರಡು ಜನ ವಿದ್ಯಾರ್ಥಿಗಳು ಇವತ್ತು ಆ ಶಾಲೆಯಿಂದ ಬೇರೆ ಶಾಲೆಗೆ ಸರ್ಕಾರಿ ಅಧಿಕಾರಿಗಳೇ ಶಿಫ್ಟ್ ಮಾಡ್ತಾ ಇದ್ದಾರೆ ಬರುವಂತ ಎರಡು ವರ್ಷ ಮೂರು ವರ್ಷ ಒಳಗಡೆ ಆ ಶಾಲೆ ಇವತ್ತು ಮಾನ್ಯ ಮಾಜಿ ಗೃಹ ಸಚಿವರು ನಗರಾಭಿವೃದ್ಧಿ ಸಚಿವರು ಈಗಿನ ಸಚಿವರು ಅವರ ಅಪ್ಪ ಇದೇ ಕೋರ್ಟ್ ಅಲ್ಲಿ ಒಂದು ಹಾಕಿದ್ದಾರೆ ಅಡ್ವಾನ್ಸ್ ಪ್ರೊವಿಷನ್ ಕೊಡಿಸಿ ನಮಗೆ ಮೂರು ಎಕರೆ ಹತ್ತು ಕುಂಟೆ ಜಾಗದಲ್ಲಿ ಏನಿವರು ಗಣೇಶ ರಂಗಮಂದಿರ ಇದೆ ಕೆನರಾ ಬ್ಯಾಂಕ್ ಇದೆ ನಲವತ್ತೈದಕ್ಕಿಂತ ಹೆಚ್ಚಿನ ಮಳಿಗೆಗಳಿದೆ ಇದು ನಾವು ಸುಮಾರು ವರ್ಷಗಳಿಂದ ಇದರಲ್ಲಿ ನಾವು ಇದ್ದೀವಿ ಈ ಜಾಗವನ್ನ ನಮಗೆ ಮಾಡಿಕೊಡಿ ಅಂತ ಮೂರು ತಿಂಗಳಿಂದ ಇದೇ ಕೋರ್ಟಲ್ ಹಾಕಿದ್ದಾರೆ ಆದರೆ ನಮ್ಮ ಸ್ನೇಹಿತರು ನಮ್ಮದೇ ಅಣ್ಣ ತಮ್ಮಂದ್ರು ಮೊನ್ನೆ ಇದೇ ವೇದಿಕೆಯಲ್ಲಿ ಹರಿರಾಮು ಮತ್ತೆ ನಿನ್ನೆ ಮಹೇಶವರು ಬಂದ ಮೇಲೆ ಮಾನ್ಯ ಈ ರಾಜ್ಯದ ಬಹಳ ಗೌರವಂತವಾದಂತ ಸುಧಾಕರ್ ರೆಡ್ಡಿ ಅವರನ್ನ ಒಂದು ಎರಡು ಮಾತು ಮಾತಾಡಿರೋದಕ್ಕೆ ನಮ್ಮ ಕೆಲ ಅಣ್ಣ ತಮ್ಮಂದ್ರೆ ಒಂದು ಮೂರ್ನಾಲ್ಕು ದಿವಸದಿಂದ ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಆದ್ರೆ ಇಡೀ ಪ್ರಪಂಚದಲ್ಲಿ ಅಂಬೇಡ್ಕರ್ ಅನ್ನ ಇವತ್ತು ಗೌರವಿಸ್ಬೇಕಂತೇಳಿ ಲಂಡನ್ನಲ್ಲಿ ಅವ್ರ ಇದ್ದಂತ ಮನೆಯನ್ನ ಕೇಂದ್ರ ಸರ್ಕಾರ ಪರ್ಚೇಸ್ ಮಾಡಿ ಸುಮಾರು ಕೋಟಿಗಳಲ್ಲಿ ವೆಚ್ಚದಲ್ಲಿ ಅಲ್ಲಿ ಒಂದು ವಿಗ್ರಹ ಇಡ್ತಾರೆ ಎಲ್ಲಿಡೋದು ಇಂಗ್ಲೆಂಡ್ ಅಲ್ಲಿ ಆದ್ರೆ ನಮ್ಮ ದುರಂತ ದುರಂತ ಈ ಶಾಲೆಯಲ್ಲಿ ಬರುವಂತ ಮಕ್ಕಳಿಗೆ ಆದರ್ಶವಾದಂತಹ ಒಂದು ವ್ಯಕ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಇವತ್ತು ಹೊರಟಿದ್ರೆ ಅದನ್ನ ವಿರೋಧ ಮಾಡ್ತಾ ಆದರೆ ಆದ್ರೆ ಸುಧಾಕರ್ ರೆಡ್ಡಿ ಅವರು ಯಾವತ್ತೂ ಸಹ ವಿರೋಧ ಮಾಡಿಲ್ಲ ಅದಕ್ಕೆ ಮಾಡಿದ್ದಾರೆ ಇದುವರೆಗೂ ಹತ್ತು ದಿನಗಳಿಂದ ಅದೋ ರಾತ್ರಿ ಧರಣಿ ಮಾಡ್ತಾ ಇದ್ರು ಸಹ ಅವರು ಅದ್ರ ಬಗ್ಗೆ ಚಕಾರ ಇತ್ತಿಲ್ಲ ಅಂದ್ರೆ ಇಲ್ಲೊಬ್ಬ ಶ್ಯಾಡೋ ಎಂ ಎಲ್ ಎ ಇದ್ದಾರೆ ಅವ್ರಿಗೆ ಅವ್ರ ಅಣ್ಣ ಪ್ರತಿನಿತ್ಯ ಡಿಡಿ ಪಿಗೆ ಪಿಒಗೆ ಫೋನ್ ಮಾಡಿ ಯಾವತ್ತು ನೀವು ತೆಗೀತೀರ ಅಂಬೇಡ್ಕರ್ ಅವರು ನಾವೆಲ್ಲ ಏನ್ ಕೇಳ್ತಾ ಇದೀವಿ ಕೊಳುಕು ಪಟ್ಟಿಯನ್ನ ತೆಗೀರಿ ಅಂತ ನಾವು ಕೇಳ್ತಾ ಇದ್ರೆ ಅವ್ರು ಹೇಳ್ತಾ ಇದಾರೆ ವಿಗ್ರಹವನ್ನ ಯಾವಾಗ ತೆಗೀತೀರಾ ಈ ಆಸ್ತಿ ನಮ್ದು ಬರುವಂತ ಎರಡು ಮೂರು ವರ್ಷದಲ್ಲಿ ಅದನ್ನು ಸಹ ಕಬಳಿಸ್ತೀವಿ ಹಾಗಾಗಿ ಈವಾಗಲೇ ಅಂಬೇಡ್ಕರ್ ಅನ್ನ ತೆಗೆದು ಬಿಟ್ರೆ ನಂಗೆ ಸುಸೂತ್ರವಾಗಿರ್ತದೆ ಅಂತ ಹೇಳಿ ಇವತ್ತು ಸಮಾಜಗಳ ಮೇಲೆ ಸಮಾಜಗಳನ್ನ ಮಾತಾಡ ಇತಿಹಾಸದಲ್ಲಿ ಇಡೀ ದೇಶ ಚಿಂತಾಮಣಿ ಹಿಂತಿರುಗಿ ನೋಡಿರ್ತಕ್ಕಂಥ ಇತಿಹಾಸ ಇಲ್ಲಿದೆ ಅದನ್ನ ಮರುಗಳಿಸುವಂತ ಪ್ರಯತ್ನದಲ್ಲಿ ಇವತ್ತು ಸಮಾಜಗಳ ಮೇಲೆ ಸಮಾಜಗಳನ್ನ ಎತ್ತು ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಾ ತುಂಬಾ ಬುದ್ಧಿವಂತ ಯುವಕರಿದ್ದಾರೆ ಈ ಚಿಂತಾಮಣೆಯಲ್ಲಿ ಪ್ರಜ್ಞಾವಂತ ಜನರಿದ್ದಾರೆ ನೀವು ಆ ಜಮಾನ ನಿಮ್ಮ ತಾತ ಅಪ್ಪ ಇರುವಂತ ಜಮಾನ ಬಿಟ್ಬಿಡ್ರಿ ಇವತ್ತಿನ ಸಮಾಜ ಎಲ್ಲಾ ರೀತಿಯಲ್ಲೂ ಸಹ ಯೋಚನೆ ಮಾಡಿ ಮಾಡುವಂತ ಪರಿಸ್ಥಿತಿಗೆ ಇವತ್ತು ನಿರ್ಮಾಣ ಆಗಿದೆ ಹಾಗಾಗಿ ಮನೆ ಜೆ ಕೆ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇದ್ರು ನಿಮ್ಗೆ ಐದೇ ನಿಮಿಷ ಸಾಕು ಈ ಪ್ರಯತ್ನಗಳು ಮಾಡೋದು ಅಂತ ಅವ್ರಿಗೇನು ಐದೇ ನಿಮಿಷದಲ್ಲಿ ಅದನ್ನ ಸಾಲ ಮಾಡ್ಬೇಕು ಅನ್ನುವಂಥದ್ದು ಇದೆ ಸುಧಾಕರ್ ಅವ್ರಿಗೆ ಆದ್ರೆ ಅವ್ರ ಅಣ್ಣ ಬಿಡ್ತಾ ಇಲ್ಲ ಯಾಕೆಂದ್ರೆ ಇದು ಮಾತಾಡ್ತಾ ಇರ್ತಕ್ಕಂಥ ಮಾತಲ್ಲ ಪ್ರತಿ ಹೋಟ್ಲ ಹತ್ರ ಅವ್ರದೇ ಕಾರ್ಯಕರ್ತರು ಅವ್ರದೇ ನಾಯಕರು ಇವತ್ತು ಮಾತಾಡ್ಕೊಳ್ತಾ ಇರೋದು ನಮ್ಮ ಯಜಮಾನ್ರಿಗೆ ತುಂಬಾ ಆಸೆ ಇದೆ ಅಂಬೇಡ್ಕರ್ ಅವ್ರ ಅಂದ್ರೆ ತುಂಬಾ ಇಷ್ಟ ಇದೆ ಸುಧಾಕರ್ ಅಣ್ಣಗೆ ಆದ್ರೆ ಅವ್ರ ಅಣ್ಣ ಬಿಡ್ತಾ ಇಲ್ಲ ಹಾಗಾಗಿ ನಿಮ್ಮ ಆಸ್ತಿ ಏನಾದ್ರೂ ಇದ್ರೆ ನೀವು ಹಂಚ್ಕೊಳ್ಳೋದ್ರಲ್ಲಿ ಏನಾದ್ರು ತಾರತಮ್ಯ ಇದ್ರೆ ನಿಮ್ ಮನೆಯಲ್ಲಿ ಹಂಚ್ಕೊಳ್ಳೋದು ಬಿಡೋದು ನಿಮ್ ಇಷ್ಟ ಇದು ಸಾರ್ವಜನಿಕರ ಹಿತಾಸಕ್ತಿ ಇರೋದು ಇಡೀ ಜಿಲ್ಲೆ ಇಡೀ ರಾಜ್ಯ ಇವತ್ತು ನಮ್ಮ ಮುಂದೆ ಕಾಣಿಸ್ತಾ ಇದೆ ಕೊಲ್ಲೇಗಾರದಿಂದ ಮಹೇಶ್ ಅವ್ರು ಬರ್ತಾರೆ ಬೆಂಗಳೂರಿಂದ ಹರಿರಾಮ್ ಅವರು ಬರ್ತಾರೆ ಇವತ್ತು ಕೋಲಾರದಿಂದ ಮಲ್ಲೇಶ್ ಬಾಬು ಅವರು ಬರ್ತಾರೆ ಆದರೆ ಅಂಬೇಡ್ಕರ್ ಯಾರಪ್ಪ ನಮ್ಮ ಆಸ್ತಿ ಅಲ್ಲ ಇಡೀ ಈ ದೇಶದ ಆಸ್ತಿ ಅನ್ನೋದಷ್ಟೇ ಅಲ್ಲಿಂದ ಬಂದು ಮಾತಾಡ್ತಾನೆ ಇವ್ನ ಯಾರೋ ಇಲ್ಲಿಂದ ಬಂದು ಮಾತಾಡ್ತಾನೆ ಎಕ್ಸ್ಟ್ರಾ ಸಲ್ ಇದು ಎಲ್ಲೋ ಇದ್ದೀರಾ ಈ ಪ್ರಪಂಚದಲ್ಲಿ ದೇಶದಲ್ಲಿ ವಾಕ್ಸಂತ ಕೊಟ್ಟಿರ್ತಕ್ಕಂಥ ಮಹನೀಯರು ಅಂಬೇಡ್ಕರ್ ಅವರು ಅವ್ರ ಬಗ್ಗೆ ನಾನೇ ಇದ್ರು ಇನ್ನೊಬ್ರು ಆದ್ರೂ ಯಾರಾದ್ರೂ ಆಗ್ಲಿ ಬಂದು ಮಾತಾಡುವಂತ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ನಿಮ್ಗೇನಾದ್ರು ಆ ರೀತಿ ನಿಮ್ಮ ಯಜಮಾನ್ರ ಬಗ್ಗೆ ಮಾತಾಡಬಾರ್ದು ಬಂದಿರೋರು ಅಂತ ಹೇಳಿದ್ರೆ ನೀವೇ ನಿಮ್ಮ ಯಜಮಾನ್ರ ಹತ್ರ ಹೋಗಿ ನಾವು ಮಾಡ್ತಾ ಇರ್ತಕ್ಕಂಥ ಈ ಕೆಲಸ ಬೇಡ ಅಣ್ಣ ಅಂಬೇಡ್ಕರ್ ವಾದಿಗಳು ನೀವು ನಾವೇನು ನೀವೇನು ಅಲ್ಲ ಅಂತ ನಾವೇನು ಯಾವತ್ತು ನಿಮ್ಮನ್ನು ದೂರ ಇದು ರಾಜಕೀಯ ತಿರುವು ಪಡ್ಕೊಂಡಿದೆ ಅಂತ ಜೆ ಕೆ ಕೃಷ್ಣಾರೆಡ್ಡಿ ಅವರು ನಾವು ಇವಾಗ ಮನವಿ ಮಾಡಿಬಿಡ್ತೀವಿ ಅಲ್ಲ ದಯವಿಟ್ಟು ನೀವು ಇಲ್ಲಿಂದ ನಾವು ಸಾಲ ಮಾಡ್ಕೊಂತೀವಿ ಅಂತ ಬನ್ರಿ ನೀವು ನಾನ್ ಜನಸಂಖ್ಯಾ ಇದೀವಿ ನಾವೆಲ್ಲರೂ ಗೊತ್ತಿಲ್ಲ ಮಾತಾಡೋ ಬಂದ್ರಿ ಇಲ್ಲಿ ಯಾವ ಟೈಮಿಂಗ್ ಬೇಕು ಮಾಧ್ಯಮದ ಮುಖಾಂತರನೇ ಅವ್ರಿಗೆ ಕರೆಯೋಣ ನವೀನ್ ಕೃಷ್ಣ ಟ್ರಸ್ಟ್ ಮಾಡಿ ನವೀನ್ ಕೃಷ್ಣ ಜೀವನ ಮಾಡಲಿಕ್ಕೆ ಅಂಬೇಡ್ಕರ್ ವಿಗ್ರಹವನ್ನು ಇಟ್ಟಿದ್ದಾನೆ ಅಥವಾ ಕೋಮುಗಲಭೆಗಳನ್ನು ಸೃಷ್ಟಿ ಮಾಡಲಿಕ್ಕೆ ನವೀನ್ ಕೃಷ್ಣ ಪ್ರಯತ್ನ ಮಾಡ್ತಾ ಇದ್ದಾನೆ ಅನ್ನುವಂಥ ವಾಟ್ಸಪ್ ಫೇಸ್ಬುಕ್ ಅಲ್ಲೆಲ್ಲ ಇದೆ ನವೀನ್ ಕೃಷ್ಣ ಎಲ್ಲೂ ಓಡೋಗಿಲ್ಲ ನಮ್ಮ ಮುಂದೆನೆ ಇದ್ದಾನೆ ನಾನು ಚರ್ಚೆ ಮಾಡೋಣ ನವೀನ್ ಕೃಷ್ಣ ಏನಾದ್ರೂ ತಪ್ಪಾಗಿದ್ರೆ ಅದನ್ನ ಸರ್ ಮಾಡ್ಕೊಡೋ ರಾಜಕೀಯ ಬೇಡವಲ್ವಾ ಜೆ ಕೆ ಕೃಷ್ಣಾರೆಡ್ಡಿ ಅವರು ಬಂದ್ಬಿಟ್ಟ ಮೇಲೆ ಅನೇಕ ಮೀಡಿಯಾದಲ್ಲಿ ಮತ್ತೆ ಇದರಲ್ಲಿ ಈಗ ನಿಜವಾದಂತ ಬೈಲ್ ಬಣ್ಣ ಬೈಲಾಯ್ತು ಹತ್ತು ದಿವಸದಿಂದ ಪ್ರತಿಭಟನೆ ಮಾಡ್ತಾ ಇದಾರಲ್ವಾ ಚಿನ್ಗ ಕಣ್ ಕಾಣಸಿರ್ಲಿಲ್ಲ ಅವಾಗೆ ಬರೋದು ಜೆ ಕೆ ಕೃಷ್ಣಾರೆಡ್ಡಿ ಬೆಂಬಲ ಕೊಡ್ತಿರೋ ಮುಂಚೆನೇ ಬರೋದು ಜೆ ಕೆ ಕೃಷ್ಣಾರೆಡ್ಡಿ ಇವರು ಯಾರಾದ್ರೂ ವಿನಂತಿ ಮಾಡ್ಕೊಂಡಿದ್ರೆ ಈ ಸಂಘಟನೆ ಯಾರಾದರೂ ಯಾರಾದ್ರು ಮಾನವತೆ ಇದೆ ಬಂದಿದ್ದಾರೆ ಮಾನವತೆ ಇಲ್ಲದೇ ಅವರು ಅಲ್ಲ ಮಾತಾಡ್ತಾ ಇದ್ದಾರೆ ದಯವಿಟ್ಟು ಈಗೂ ಸಹ ಕಾಲ ಮಿಂಚಿಲ್ಲ ಜರ ಅಣ್ಣ ನಸಿಮಣ್ಣ ಕವಾಲಿ ಅಣ್ಣ ಮತ್ತೆ ಈ ಸಮಾಜದ ರಮೇಶ್ ಅಣ್ಣ ಇವರೆಲ್ಲರೂ ಇದ್ದಾರೆ ಈಗ ಒಬ್ಬರ ಮೇಲೆ ಒಬ್ಬರು ಎತ್ ಕಟ್ಟುವಂತ ಪ್ರಯತ್ನಗಳು ಆಗ್ತಾ ಇದೆ ಈಗೇನು ನೀವು ಎಲ್ಲೋ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡೋ ಬದಲು ಬನ್ರಿ ಒಂದ್ ವೇದಿಕೆಯಲ್ಲಿ ಕುತ್ಕೊಳ್ಳೋಣ ಸರಿ ಯಾವುದು ಯಾವುದು ಅಂತ ಚರ್ಚೆ ಮಾಡೋಣ ಜೆ ಕೆ ಕೃಷ್ಣಾರೆಡ್ಡಿ ಅವ್ರು ಏನಾದ್ರು ಈ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳಿಗೆ ಕುಮ್ಮಕ್ ಏನಾದ್ರು ಕೊಟ್ಟಿದ್ರೆ ಅಥವಾ ನೀವು ಮಾತಾಡ್ತಾ ಇರ್ತಕ್ಕಂಥ ಮಾತುಗಳಿಗೆ ನಿಮ್ಮ ಯಜಮಾನ್ರು ಏನಾದ್ರೂ ಕುಮ್ಮಕ್ ಕೊಟ್ಟಿದ್ರೆ ಬಹಿರಂಗ ವೇದಿಕೆಯಲ್ಲಿ ಚರ್ಚೆ ಮಾಡೋಣ ಬನ್ರಿ ಹಾಗಾಗಿ ನಾವು ಅಂಬೇಡ್ಕರ್ ಯಾರೋ ಆಸ್ತಿ ಅಲ್ಲ ಕೇವಲ ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತ ಮಾತ್ರ ಸೀಮಿತ ಅಲ್ಲ ಎಲ್ಲ ವರ್ಗಗಳಿಗೂ ಎಲ್ಲಾ ವರ್ಗಗಳಿಗೂ ಸಹ ಇವತ್ತು ಬೇಕಾಗಿರ್ತಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ ಅದಕ್ಕೋಸ್ಕರ ಇವತ್ತು ಜೆ ಕೆ ಕೃಷ್ಣಾರೆಡ್ಡಿ ಅವರು ಬೆಂಬಲ ಕೊಡ್ತಾರೆ ನಾಳೆ ಇನ್ನೊಬ್ರು ಬಂದು ಬೆಂಬಲ ಕೊಡ್ತಾರೆ ಮಳೆ ಶರಣಾಗ ಯಾರು ಸಹ ಒಂದು ಪತ್ರ ತಗೊಂಡೋಗಿರ್ಲಿಲ್ಲ ಹಣ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ನೀವು ಬಂದ್ರಿ ಅವರು ಒಬ್ಬ ಜನಪ್ರತಿನಿಧಿ ಅವ್ರಿಗೂ ಆದಂತ ಒಂದು ಜವಾಬ್ದಾರಿ ಇದೆ ಹಾಗಾಗಿ ಬಂದಿದ್ದಾರೆ ಹಾಗಾಗಿ ಇಲ್ಲಿ ರಾಜಕೀಯ ಅನ್ನುವಂಥದ್ದು ಪ್ರಶ್ನೆನೇ ಇಲ್ಲ ನಾವು ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಒಟ್ಟಾರೆ ಸೇರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ತಕ್ಕಂಥ ಅನ್ಯಾಯವನ್ನ ನೀವು ಬನ್ರಿ ನಾವು ಸೇರಿ ಆ ಕೊಳಕು ಬಟ್ಟೆಯನ್ನು ತೆಗೆಯುವಂತ ಮಾಡೋಣ ಅವ್ರಿಗೆ ಪೂಜೆ ಸಲ್ಲಿಸಿ ಈ ಗೌರವ ಎಲ್ಲ ಸಹ ಮಾನ್ಯ ಸುಧಾಕರ್ ಅವ್ರಿಗೆ ಸಲ್ಲಲಿ ಇದ್ರಲ್ಲಿ ಯಾರ್ದೇನು ಅಭ್ಯಂತರ ಏನಿಲ್ಲ ಅವ್ರಿಗೆ ಸಲ್ಲಲಿ ಯಾಕೆಂದ್ರೆ ಪ್ರತಿ ದಿನ ಒಂದೊಂದು ಹೋಗ್ತಾ ಇರ್ತಾರೆ ಅವರು ಯಾಕೆಂದ್ರೆ ಉನ್ನತ ಸಚಿವರು ಅಲ್ಲಿ ಹೋದಾಗ ಡಿಗ್ರಿ ಡಬಲ್ ಡಿಗ್ರಿ ಪಿ ಎಚ್ ಡಿ ಡಾಕ್ಟ್ರೇಡ್ ಆಗಿರ್ತಕ್ಕಂತ ಅವ್ರಿಗೆ ಹಿತವಚನಗಳನ್ನು ಹೇಳ್ಬೇಕು ಯಾರು ಉನ್ನತ ಸಚಿವರು ಅವರು ಬರುವಂತ ದಿನಗಳಲ್ಲಿ ವಾಟ್ಸಪ್ ಫೇಸ್ಬುಕ್ ಮೀಡಿಯಾದಲ್ಲಿ ನೋಡಿದ್ರೆ ಆ ಡಾಕ್ಟರೇಟ್ ತಗೊಳ್ಳೋರಾಗ್ಲಿ ಆ ಪಿ ಎಚ್ ಡಿ ತಗೊಳೋರಾಗ್ಲಿ ನಮ್ಗೆ ಎಂತ ದುರಂತನಪ್ಪ ಇಂತ ಒಬ್ಬ ದೌರ್ಭಾಗ್ಯ ಹತ್ರ ನಾವು ಈ ಒಂದು ಪ್ರಶಸ್ತಿ ತಗೋತಾ ಇದ್ದೀವಿ ಇದಾಗಬಾರ್ದು ಆ ಏನಾದ್ರು ಬೇರೆ ಕ್ಷೇತ್ರದವ್ರು ಅನ್ಕೊಂಡಿದ್ದಾರೆ ಅಂದ್ರೆ ನಮ್ಗೂ ಸಹ ಕೋಪ ಬರ್ತದೆ ಯಾಕೆ ಬರ್ತದೆ ಅಂದ್ರೆ ನಮ್ಮ ಕ್ಷೇತ್ರದ ಶಾಸಕರವರು ನಮ್ಮ ಜಿಲ್ಲೆಯ ಸಚಿವರವರು ಹಾಗಾಗಿ ಆ ರೀತಿ ನಿಮ್ಮನ್ನ ಅನ್ಕೊಳ್ಳೋದು ನಾವು ಸಹಿಸಲ್ಲ ಹಾಗಾಗಿ ಇವತ್ತು ನಾಳೆ ಬೇಡ ಆದಷ್ಟು ಬೇಗ ನಿಮ್ಮ ಯಾರು ಚೇಲ್ ತಾಲೂಕು ಆಡಳಿತ ಚೇಲಾಗ್ಲಿದ್ದಾರೆ ಇಲ್ಲಿ ತಹಸೀಲ್ದಾರ್ ಇಲ್ಲ ಇಲ್ಲಿ ಜಿಲ್ಲಾ ಅಧಿಕಾರಿಗಳಿಲ್ಲ ಅವರನ್ನು ನಾವು ಅನ್ನೋದು ಏನು ಅಂದ್ರೆ ನಿಮ್ಮ ಚೇಲಾಗ್ಲು ಅಂತ ಆ ಚೇಲಾಗ್ಲಿಗೆ ಹೇಳಿ ಇವತ್ತೇ ಒಂದು ಹತ್ತು ನಿಮಿಷದಲ್ಲಿ ನೀವು ತಿಳಿಸ್ಬಿಡ್ಬೋದಪ್ಪ ತೆಗಸ್ಬಿಟ್ರೆ ನಾವು ನಾವು ನಿಮಗೆ ಧನ್ಯವಾದಗಳನ್ನ ನಾವೇ ಈ ಒಕ್ಕೂಟದಿಂದ ಬಂದು ನಿಮಗೆ ಭವ್ಯವಾದಂತ ಒಂದು ಸನ್ಮಾನವನ್ನ ಮಾಡಿ ನಾವು ನಿಮ್ ಜೊತೆಗಿರ್ತೀವಿ ಸುಧಾಕರಣ ಅಂತ ಹೇಳ್ತೀವಿ ಆಗ್ಬೋದಾ